ಸರ್ಕಾರಿ ಜಮೀನಿನಲ್ಲಿ ಜೋಳದ ಕಣ, ಗ್ರಾಮಸ್ಥರ ವಿರೋಧ, ತೆರವುಗೊಳಿಸುವಂತೆ ತಹಶೀಲ್ದಾರ್ ಆದೇಶ. ತಹಶೀಲ್ದಾರ್ ಆದೇಶಕ್ಕಿಲ್ಲ ಇಲ್ಲಿ ಬೆಲೆ. ಸರ್ಕಾರಿ ಜಮೀನಲ್ಲಿ ಅನಧಿಕೃತವಾಗಿ ನಡೆಸ್ತಾ ಇರುವ ಜೋಳದ ಕಣ ಗ್ರಾಮಸ್ಥರನ್ನ ಕೆರಳಿಸಿದೆ. ಕಣವಣಗಣ ಸೂಕ್ತವಾಗಿ ವಿಲೇವಾರಿ ಮಾಡದ ಹಿನ್ನೆಲೆ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇರುವ ಬಗ್ಗೆ ಗ್ರಾಮಸ್ಥರು ದೂರು ನೀಡಿದ್ದಾರೆ. ದೂರಿಗೆ ಸ್ಪಂದಿಸಿರುವ ಹುಣಸೂರು ತಹಶೀಲ್ದಾರ್ ಕಣವನ್ನ ತೆರವುಗೊಳಿಸುವಂತೆ ರಾಜಸ್ವ ನಿರೀಕ್ಷಕರಿಗೆ ತುರ್ತು ಆದೇಶವನ್ನು ಹೊರಡಿಸಿದ್ದಾರೆ. ಆದರೆ ಆದೇಶ ಬಂದು 4 ತಿಂಗಳು ಕಳೆದರೂ ಕೂಡ ರಾಜಸ್ವ ನಿರೀಕ್ಷಕರು ಕ್ಯಾರೆ ಅಂತ ಇಲ್ಲ. ಸದ್ಯ ಗ್ರಾಮಸ್ಥರು ತಾಲೂಕು ಆಡಳಿತದ ವಿರುದ್ಧ ಸಿಡಿದೆದ್ದಿದ್ದಾರೆ. ಹುಣಸೂರು ತಾಲೂಕು ಕಸಬಾ ಹೋಬಳಿ ಹೊಸೂರು ಕೊಡಗು ಗ್ರಾಮ ಆಸ್ಪತ್ರೆ ಕಾವಲ್ ಗ್ರಾಮದ ಸರ್ವೆ ನಂಬರ್ 748 ಸರ್ಕಾರಿ ಜಮೀನಾಗಿದೆ. ಇದರಲ್ಲಿ ರಾಮಕೃಷ್ಣ ಅಣ್ಣಯ್ಯ ಎನ್ನುವವರು ಅನಧಿಕೃತವಾಗಿ ಜೋಳದ ಕಣವನ್ನು ಮಾಡ್ತಿದ್ದಾರೆ. ಇದರಿಂದಾಗಿ ಸಾಕಷ್ಟು ಧೂಳು ಬರ್ತಾ ಇದೆ. ಸೂಕ್ತವಾಗಿ ವಿಲೇವಾರಿ ಮಾಡದ ಕಾರಣ ದುರ್ಗಂಧ ಕೂಡ ಬೀರ್ತಾ ಇದೆ. ಸರ್ಕಾರಿ ರಸ್ತೆಯಲ್ಲೇ ವಾಹನಗಳನ್ನು ನಿಲ್ಲಿಸಿಕೊಂಡು ಸಾರ್ವಜನಿಕರ ಓಡಾಟಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಹೀಗಾಗಿ ಸ್ಥಳೀಯರು ತಹಶೀಲ್ದಾರ್ಗೆ ಅನಧಿಕೃತ ಕಣವನ್ನು ತೆರವುಗೊಳಿಸುವಂತೆ ಮನವಿ ಮಾಡಿ 1.5 ವರ್ಷವಾಗಿದೆ. ತಹಶೀಲ್ದಾರ್ ಹಾಗೂ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆರೋಗ್ಯ ಇಲಾಖೆ ಗ್ರಾಮಸ್ಥರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ ವರದಿ ನೀಡಿದೆ. ಅಲ್ಲದೆ 2024 ಆಗಸ್ಟ್ 2ರಂದು ಹುಣಸೂರು ತಹಶೀಲ್ದಾರ್ ಅವರು ಕಸಬಾ ರಾಜಸ್ವ ನಿರೀಕ್ಷಕರಿಗೆ ಕಣವನ್ನು ತೆರವುಗೊಳಿಸುವಂತೆ ತುರ್ತು ಆದೇಶವನ್ನು ಮಾಡಿದ್ದಾರೆ. ತುರ್ತು ಆದೇಶ ಹೊರಡಿಸಿ 4 ತಿಂಗಳು ಕಳೆದರೂ ಕೂಡ ಕಣ ತೆರವುಗೊಳಿಸುವಲ್ಲಿ ಆರ್ಐ ವಿಫಲವಾಗಿದ್ದಾರೆ. ತಹಶೀಲ್ದಾರ್ ಆದೇಶವನ್ನು ಪಾಲಿಸದ ಆರ್ಐ ವಿರುದ್ಧ ಗ್ರಾಮಸ್ಥರು ತೀವ್ರವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಅನಧಿಕೃತ ಕಣವನ್ನು ತೆರವುಗೊಳಿಸದೇ ಇದ್ದಲ್ಲಿ ಮಕ್ಕಳ ಜೊತೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪಾದಯಾತ್ರೆ ಮಾಡುವುದಾಗಿ ಸ್ಥಳೀಯರು ಎಚ್ಚರಿಕೆ ನೀಡಿದ್ದಾರೆ.
ಇದು ಆಸ್ಪತ್ರೆ ಗ್ರಾಮ ಪಂಚಾಯತಿ ಸೇರ್ಕೊಳ್ಳುತ್ತೆ. ಸರ್ವೆ ನಂಬರ್ 748. ಆಗ ಅಕ್ರಮವಾಗಿ ಇವರು ಏನು ಮಾಡ್ಕೊಂಡವ್ರೆ ಅಂದರೆ ಕಣ ವ್ಯಾಪಾರ ಮಾಡ್ಕೊಂಡಿದ್ದಾರೆ ಜೋಳ ಒಣಗ್ಸೋಕ್ಕೆ ಅಂತ. ಅದರಿಂದ ನಮಗೆ ತುಂಬಾ ವಾಸನೆ ಬರ್ತೈತೆ. ಏನು ಅಂದರೆ ಮಕ್ಳುಗಳಿಗೆ ತುಂಬಾ ಕೆಮ್ಮು, ಜ್ವರ, ಶೀತ, ನೆಗಡಿ. ನಾವು ಎಲ್ಲ ಪೊಲ್ಯೂಷನ್ ಬೋರ್ಡ್ ಎಲ್ಲ ಹೋಗಿದ್ದೀವಿ, ಕೊಟ್ಟಿದ್ದೀವಿ. ಆರೋಗ್ಯ ಇಲಾಖೆ ಎಲ್ಲ ತೆರವುಗೊಳಿಸ್ಬೇಕು ಅಂತ ಹೇಳಿದ್ದಾರೆ. ತಹಸೀಲ್ದಾರು ಈಗ ಎಲ್ಲ ಸ್ವೀಕರಿಸ್ಕೊಂಡವ್ರೆ, ಯಾವುದೇ ಥರ ಕ್ರಮ ಕೈಗೊಳ್ತಾ ಇಲ್ಲ. ಮಾಡ್ತೀವಿ ಮಾಡ್ತೀವಿ ಅಂತ ಒಂದೂವರೆ ವರ್ಷದಿಂದ ಹಿಂಗೆ ಮುಂದೂಡ್ಕೊ ಬಂದವ್ರೆ. ಇದರಿಂದ ನಮಗೆಲ್ಲ ತುಂಬ ಜೀವನನೇ ಮಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಇವೆಲ್ಲ ಇದನ್ನೆಲ್ಲ ಒಂದು ಸ್ವಲ್ಪ ಸರ್ಕಾರ ಈಗಲಾದ್ರು ಎಚ್ಚೆತ್ಕೊಂಡು ಇದನ್ನು ತೆರವುಗೊಳಿಸ್ಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ವಿ. ಏನಂದರೆ ಇಲ್ಲಿ ನಮ್ಮ ತಾತನ ಒಬ್ಬರು ಇದ್ದರು, ಅವರು ಈ ವಾಸನೆ ತಡೆಯೋಕ್ಕಾಗದೆ ತೀರ್ಕೊಂಡಿದ್ದಾರೆ. ಅದು ತುಂಬ ನಮಗೆ ಭಾರಿ ನೋವಾಗಿದೆ.
ಈಗ ದೂರು ಕೊಟ್ಟು ಎಷ್ಟು ದಿನಗಳಾಗಿದೆ ನೀವು?
ದೂರು ಕೊಟ್ಟು ಅವರಿಗೆ ನಾವು 1.5 ವರ್ಷ ಆಗಿದೆ ಸರ್.
ಏನಂತ ವರದಿ ಸಲ್ಲಿಸಿದ್ದಾರೆ ಅವರು?
ನಾವು ಅದೇ ನಾವು ತೆರವುಗೊಳಿಸ್ತೀವಿ ಅಂತಾನೆ
ತೆರವುಗೊಳಿಸೋಕು ಆದೇಶ ಆಗಿದೆ ಸರ್ ಈ
ತೆರವುಗೊಳಿಸ್ತೀನಿ ಅಂತ ಹೇಳಿದ್ದಾರೆ. ಆದರೆ ಅವರು ತೆರವುಗೊಳಿಸ್ತಾ ಇಲ್ಲ, ಬರೀ ಮುಂದೂಡ್ಕೊಂಡು ಮುಂದೂಡ್ಕೊಂಡು ಬರೀ ನೆಪಗಳನ್ನ ಓಡ್ತಾ ಇದ್ದಾರೆ. ತಹಸೀಲ್ದಾರು ಇದನ್ನಾರುವೆ ಈಗಲಾರುವೆ ಒಂದು ಸ್ವಲ್ಪ ನಮಗೆ ಮಕ್ಕಳ ಹಿತದೃಷ್ಟಿಯಿಂದ ಮಕ್ಕಳ ಆರೋಗ್ಯ ಹದಗೆಡ್ತಾ ಇದೆ, ಮತ್ತು ಶಾಲೆಗಳಿಗೆ ಹೋಗ್ತಾ ಇಲ್ಲ, ಬರೀ ಬರೀ ಆಸ್ಪತ್ರೆಗೆ ಆಗ್ತಾ ಇದೆ. ನಾವು ದುಡಿಯೋದನ್ನೆಲ್ಲ ಬರೀ ಇದಕ್ಕೋಸ್ಕರನೇ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಅವ್ರು ತೆರವುಗೊಳಿಸ್ಲಿಲ್ಲ ಅಂದರೆ ಇಷ್ಟೆಲ್ಲ ಮಕ್ಳುಗಳನ್ನ ಕರ್ಕೊಂಡು ನಾವು ಪಾದಯಾತ್ರೆಗೆ ಹೋಗ್ಬೇಕು, DC ಅವ್ರಿಗೆ ಮೇಲ್ಮನವಿ ಸಲ್ಲಿಸ್ಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಈಗಲಾರು ಅವರು ಸ್ವೀಕರಿಸ್ಬೇಕು, ನಮ್ಮ ಕುಂದುಕೊರತೆಯನ್ನು ಪರಿಹಾರ ಮಾಡಬೇಕು ಅಂತ ಹೇಳ್ತಾ ಇದೀವಿ ನಾವು.
ಈಗ ನಿಮ್ ಕುಂದುಕೊರತೆ ಲಾಸ್ಟ್ ನಿಮ್ಗೆ ಏನಾಗಬೇಕಾಗಿದೆ?
ಈ ಕಣವನ್ನು ತೆರವುಗೊಳಿಸ್ಬೇಕು ಸರ್, ನಮ್ದು ಅಷ್ಟೇ ಉದ್ದೇಶ, ಇನ್ನೇನು ಬೇರೆ ಉದ್ದೇಶ ಏನಿಲ್ಲ.
ಹ್ಮ್ ಹ್ಮ್.
ಕಣ ತೆರವುಗೊಳಿಸ್ಬೇಕು, ನಮ್ಗೆ ಆರೋಗ್ಯ ಕಾಪಾಡ್ಕೋಬೇಕು ನಾವು ಅಷ್ಟೇ.